ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಆತ್ಮದಂತ ಸ್ವಾಗತ. ಶನಿವಾರ ಬಂದೇ ಬಿಡ್ತು, ಎಲ್ಲರೂ ಕಿಚ್ಚನ ಬರಬೇಕೆ ಕಾಯ್ತಿದ್ದಾರೆ ಅಂತಲೇ ಹೇಳ್ಬೋದು. ಶನಿವಾರದ ಸಂಚಿಕೆ ಶೂಟಿಂಗ್ ಕೂಡ ಕಂಪ್ಲೀಟ್ ಆಗಿದೆ. ಈಗ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಹೋಗಿದೆ? ಅಷ್ಟೇ ಅಲ್ಲದೆ ನಿಜಕ್ಕೂ ಶೋಭಿತಾ ಅವರು ಕಳಪೆನಾ? ಧನರಾಜ್ ಅವರು ಉತ್ತಮ ಯಾರಿಗೆ ಕೊಡ್ತಾರೆ? ಶನಿವಾರ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಅವರು ಮಾತ್ರ ತುಂಬಾನೇ ಗರಂ ಆಗಿದ್ದಾರೆ. ಎಲ್ಲ ಕಂಟೆಸ್ಟೆಂಟ್ಗಳು ಹಾಕೊಂಡು ರುಬ್ಬಿದ್ದಾರೆ ಅಂತಲೇ ಹೇಳ್ಬೋದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಶನಿವಾರ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಅವರು ತುಂಬಾನೇ ಗರಂ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲ ಕಂಟೆಸ್ಟೆಂಟ್ಗಳಿಗೆ ಹಾಕೊಂಡು ಒಂದು ರೌಂಡ್ ರುಬ್ಬಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ನೀವು ನೋಡಿರ್ಬೋದು. ಹೌದು ವೀಕ್ಷಕರೇ, ನೀವು ನೋಡಿರ್ಬೋದು ಈ ವಾರ ಯಾವ ರೀತಿ ನಡೆದಿದೆ ಅಂತಲೇ. ಈ ವಾರ ತುಂಬಾ ಹೈ ವೋಲ್ಟೇಜ್ ಆಗಿತ್ತಂತಲೇ ಹೇಳ್ಬೋದು ಈ ವಾರ ಬಿಗ್ ಬಾಸ್ ಮನೆ. ಅಷ್ಟೇ ಅಲ್ಲದೆ ಈ ಬಿಗ್ ಬಾಸ್ ಸಾಮ್ರಾಜ್ಯದಲ್ಲಿ ಮಂಜಣ್ಣ ಹಾಗೂ ಬಿಗ್ ಬಾಸ್ ಸಾಮ್ರಾಜ್ಯದ ಯುವರಾಣಿ ಆಗಿರುವಂಥ ಮೋಕ್ಷಿತ ಅವರ ನಡುವೆ ತುಂಬಾನೇ ವಾದ ವಿವಾದ ಆಗಿದೆ ಅಂತಲೇ ಹೇಳ್ಬೋದು. ಹೌದು, ಮಣ್ಣಿನ ಅಷ್ಟು ಟಾಸ್ಕ್ ನೀವು ನೋಡಿರ್ಬೋದು. ಇವರಿಬ್ಬರು ಜಗಳದಲ್ಲಿ ಅವ್ರ ಕಡೆ ಆ ಕಡೆ ಡಿಸಿಷನ್ ಕೊಡಲಿಲ್ಲ, ಇವ್ರ ಈ ಕಡೆ ಸೈಡ್ ಡಿಸಿಷನ್ ಕೊಡಲಿಲ್ಲ. ಅಲ್ಲಿ ಹೊಡೆದಾಡಿ ಮಾಡಿದವರು trivikram ಆಗಿರ್ಬೋದು, ಧನರಾಜ್ ಆಗಿರ್ಬೋದು, ರಜತ್ ಆಗಿರ್ಬೋದು, ಶಿಶಿರ್ ಅವ್ರು ಆಗಿರ್ಬೋದು. ಈ ಕಡೆ ಸೈಡ್ ಮಣ್ಣಿಂದ ಇದು ಮಾಡಿದ್ರಲ್ಲ ಹಸ್ತ, ಅದನ್ನ ಮಾಡಿರೋರಿಗಾಗಿರ್ಬೋದು, ಒಂದು ರೀತಿ ಏನು ಬೆಲೆ ಇಲ್ದಂಗೆ ಮಾಡಿದ್ರು ಅಂತಲೇ ಹೇಳ್ಬೋದು. ಇಬ್ಬರು ಸೇರ್ಕೊಂಡು ಈ ಟಾಸ್ಕ್ನ ರದ್ದೇ ಮಾಡಿದ್ರು. ಆಮೇಲೆ ಬಿಗ್ ಬಾಸ್ ಬಂದೆ ಮನ್ ಕ್ಷಮೆ ಕೇಳಿದ್ರೆ ಏನು ಬಂತು, ಆಡಕ್ಕೆ ಮೇಲೆ ಉಸ್ತುವಾರಿನೇ ನೀಟಾಗಿ ಮಾಡಬೇಕಿತ್ತು ಅಂತ ನನ್ನ ಅನಿಸಿಕೆ. ಇದು ಜನರ ಅನಿಸಿಕೆಯೂ ಕೂಡ ಹೌದು. ಅಷ್ಟಿಲ್ದಿ ವರ್ಷ ದೀಪ ಅವರು ಈ ಹಾಡು ಹಾಡಕ್ಕೆ ಕೇಳ್ತಾರೆ. ಹೌದು, ಆಕಾಶದಲ್ಲಿ ನೀ ದೀಪವಾದೆ ಅಂತೇಳಿ ಮೋಕ್ಷಿತ ಹಾಡಿರೋ ಹಾಡನ್ನ ಮಂಜಣ್ಣ ಅವ್ರು ತುಂಬಾನೇ ರೇಗಿಸ್ತಿದ್ರಲ್ಲ, ಆ ಹಾಡನ್ನ ಹೇಳ್ಕೊಂಡು ಇವ್ರ ಜೊತೆ ಎಮೋಷ್ನಲ್ ಜೊತೆ ಆಟ ಆಡ್ಬಿಟ್ಲ ಮೋಕ್ಷಿತ ಅಂತೇಳಿ. ಇವತ್ತು ಶನಿವಾರ ಸಂಚಿಕೆಯಲ್ಲಿ ಆ ಹಾಡು ಬರುತ್ತೆ, ಆಕಾಶದಲ್ಲಿ ನೀ ದೀಪವಾದೆ ಅಂತ ಸಾಂಗು ಹಾಡು ಹೇಳಕ್ಕೆ ಕೇಳ್ತಾರೆ ಸುದೀಪ್ ಅವರು. ಅಷ್ಟೇ ನಿನ್ನೆ ಟಾಸ್ಕ್ನಲ್ಲಿ ಮಂಜು ಅವ್ರ ಟೀಮ್ ಗೆಲ್ತಾರೆ. ಅರ್ಧಗಂತೂ trivikram ಹಾಗೂ ಭವ್ಯರ ಆಟ ಅಂತ ತುಂಬಾನೇ ಅಲ್ಟಿಮೇಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಚೈತ್ರ ಅವರು ಅಷ್ಟೆಲ್ಲ ಮಾತಾಡಿದ್ರು ಕೂಡ ಅವ್ರು ಅಷ್ಟು ಕಾಮಾಗಿ ಅದನ್ನ ಆ ಪಜಲ್ ಅಷ್ಟು ಬೇಗ ಮುಗಿಸಿದ್ರು ಅಂತಲೇ ಹೇಳ್ಬೋದು. ಆ ಗೆದ್ದ ನಂತರ ಮತ್ತೆ ಇವರು ಆಕಾಶದಲ್ಲಿ ನೀ ದೀಪವಾದೆ ಸಾಂಗ್ ಆಡ್ತಾರೆ. ಮತ್ತೆ ಅದು ಮೋಕ್ಷದವ್ರಿಗೆ ತುಂಬಾನೇ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಅವ್ರ ಸೈಡಿಗೆ ಹೋಗಿ ಬೇಜಾರು ಮಾಡ್ಕೊತಾರೆ. ಇದು ಬಂದು ತುಂಬ ಜನರ ಅಭಿಪ್ರಾಯ ಕೂಡ ಹೌದು. ಈ ಬಿಗ್ ಬಾಸ್ ಕೊಟ್ಟಿದ್ರವಲ್ಲ ಬಿಗ್ ಬಾಸ್ ಸಾಮ್ರಾಜ್ಯ ಟಾಸ್ಕ್ನನ್ನು ಈ ರಾಜರಾಣಿ ಇಬ್ಬರು ಕೂಡ ಆ ಟಾಸ್ಕ್ನ ತುಂಬ ಲವಲವಿಕೆಯಿಂದ ಮುಂದುವರ್ಸ್ಕೊಂಡು ಹೋಗ್ಬೋದಿತ್ತು. ಮನೆ ವಾತಾವರಣ ಎಲ್ಲ ಖುಷಿಯಾಗಿಟ್ಟು ಕಾಪಾಡ್ಕೊತ ಸಿಲಿ ಸಿಲಿ ಪನಿಷ್ಮೆಂಟ್ ಕೊಡ್ಕೊಂತ ಪ್ರಜೆಗಳಿಗೆ ಇದು ತುಂಬಾ ಫನ್ನಿಯಾಗಿ ವೇನುಗಳು ತಗೊಂಡು ಹೋಗ್ಬೋದಾಗಿತ್ತು. ಆದರೆ ಇವರು ಆ ರೀತಿ ಏನೂ ಮಾಡಲಿಲ್ಲ. ವೈಯಕ್ತಿಕ ಮನಸ್ತಾಪ ತಮ್ಮ ಒಳ ಜಗಳ ತಂದು ಇಲ್ಲಿಟ್ಟು ಬಿಗ್ ಬಾಸ್ ಸಾಮ್ರಾಜ್ಯನ ಆ ವಾತಾವರಣನೇ ಹಾಳು ಮಾಡಿದ್ರು ಅಂತ ಹೇಳ್ಬೋದು. ಪ್ರಜೆಗಳಿಗಂತೂ ಒಂದು ಸ್ವಲ್ಪನೂ ಮರ್ಯಾದೆ ಇರಲಿಲ್ಲ ಈ ರಾಜರಾಣಿ ಮೇಲೆ, ಆ ರೀತಿ ಮಾಡ್ಕೊಂಡ್ರು. ಅಷ್ಟೇ ಅಲ್ಲದೆ ರಾಜರಾಣಿ ಇಬ್ಬರು ಸಭೆ ಕರೆದಾಗ ಪ್ರಜೆಗಳು ಏನಾದ್ರು ಕ್ವಶನ್ ಕೇಳಿದ್ರೆ ಅಲ್ಲದೆ ಎದ್ದೋಗೋದು, ನನ್ನಿಷ್ಟ ಅನ್ನೋದು, ಜನರು ನೋಡ್ಕೊಂತಾರೆ ಬಿಡು ಅನ್ನೋದಾದ್ರೆ ವೀಕೆಂಡಲ್ಲಿ ಸುದೀಪ್ ಅವ್ರು ಯಾಕೆ ಬರ್ಬೇಕು ಹೇಳಿ? ಅಷ್ಟೇ ಅಲ್ಲದೆ ಈ ಶನಿವಾರ ವಾರದ ಕತೆ ಕಿಚ್ಚನ ಜೊತೆ ಅಲ್ಲ, ವಾರದ ಕತೆ ಮಂಜು ಹಾಗೂ ಮೋಕ್ಷಿತವರ ಜೊತೆ ಅಂತಲೇ ಹೇಳ್ಬೋದು. ಜನರ ಪ್ರಕಾರ ಹಾಗೂ ನನ್ನ ಪ್ರಕಾರ ಈ ವಾರದ ಕಳಪೆ ಯಾರಿಗೆ ಹೋಗ್ಬೇಕಿತ್ತಪ್ಪ ಅಂತಂದರೆ ಅದು ಬಂದು ಬಿಗ್ ಬಾಸ್ ಸಾಮ್ರಾಜ್ಯದ ರಾಜ ಆಗಿರುವಂಥ ಮಂಜು ಅವರು ಹಾಗೂ ಬಿಗ್ ಬಾಸ್ ಸಾಮ್ರಾಜ್ಯದ ರಾಣಿಯಾಗಿರುವಂಥ ಮೋಕ್ಷಿತ ಅವರು. ಇವರಿಬ್ಬರಿಗೆ ಕಳಪೆ ಹೋಗಿದ್ರು ಏನು ಡೌಟ್ ಏನು ಇದು ಇರ್ತಿದ್ದಿಲ್ಲ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಇವರಿಂದ ಒಂದು ಟಾಸ್ಕೇ ಹಾಳಾಗೋಗಿದೆ. ಈ ಪ್ರಜೆಗಳಂತೂ ನೊಂದೋಗ್ಬಿಟ್ಟಿದ್ದಾರೆ ಇವರಿಬ್ಬರು ಜಗಳದಲ್ಲಿ ಅಂತಲೇ ಹೇಳ್ಬೋದು. ಇವ್ರಿಗೆ ಪ್ರಜೆಗಳು ಕಷ್ಟಪಡ್ತಿರೋದು ಏನು ಇವ್ರ ಕಣ್ಣಿಗೆ ಕಾಣಲ್ಲ, ಇವ್ರದ್ದು ಇವ್ರದ್ದು ಆಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಕಳಪೆ ಏನಾದರೂ ಬಿಗ್ ಬಾಸ್ ಏನಾದರೂ ಎಲ್ಲ ಕಂಟೆಸ್ಟೆಂಟ್ಗಳಿಗೆ ಕಳಪೆನ ಆಯ್ಕೆ ಮಾಡಿ ಅಂತ ಹೇಳಿದರೆ ನಿಜವಾಗ್ಲೂ ಇವರಿಬ್ಬರಿಗೆ ಒಬ್ರಿಗೆ ಕಳಪೆ ಅಂತೂ ಕನ್ಫರ್ಮಾಗಿ ಬರ್ತಿತ್ತು ಅಂತಲೇ ಹೇಳ್ಬೋದು.
ಆದರೆ ಈ ಶೋಭರ್ ತಮಗೆ ತಾವೇ ಕಳಪೆ ಕೊಟ್ಕೊಂಡು ಇವಾಗ ಜೈಲಿಗೆ ಹೋಗಿದ್ದಾರೆ.
ನೆಕ್ಸ್ಟ್ ಬಂದು ಈ ವಾರದ ಉತ್ತಮ ಯಾರಪ್ಪ ಅಂತಂದರೆ, ಈ ವಾರದ ಉತ್ತಮ ಒಟ್ಟು ಧನರಾಜ್ ಅವರಿಗೆ ಹೋಗಬೇಕು. ಯಾಕಂದರೆ ಈ ವಾರ ತುಂಬ ಚೆನ್ನಾಗಿ ಟಾಸ್ಕ್ ಆಗಿದ್ದಾರೆ, ಲವಲವಿಕೆಯಿಂದ ಇದ್ರು, ಮನೆ ಎಲ್ಲರ ತಲೆ ಎಲ್ಲ ಮನೆ ವಾತಾವರಣ ಸ್ವಲ್ಪ ಖುಷಿಯಾಗಿ ಇಟ್ಟಿದ್ರು ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಟಾಸ್ಕ್ ಕೂಡ ಈ ವಾರ ತುಂಬಾ ಚೆನ್ನಾಗಿ ಆಡಿದ್ದಾರೆ ಇವರು ಕಳೆದ ವಾರ ಕಂಪೇರ್ ಮಾಡಿದ್ರೆ. ನೆಕ್ಸ್ಟ್ ಬಂದು trivikram ಅವರು. ಈ ವಾರ trivikram ಅವರು ಕೂಡ ತುಂಬ ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ trivikram ಅವರು ನಿನ್ನೆ ಟಾಸ್ಕ್ ನೋಡಿರ್ಬೋದು ನೀವು, ಪಜಲ್ ಗೇಮ್ ಎಷ್ಟು ಅದು ಕ್ರೂಷಲ್ ಗೇಮ್ ಇತ್ತು ಅಂತ ಹೇಳ್ಬೋದು ಕ್ಯಾಪ್ಟನ್ಸಿ ಟಾಸ್ಕಿಗೆ. ಅವ್ರು ಅದನ್ನ ಎಷ್ಟು ಬೇಗ ಬೇಗ ಕಂಪ್ಲೀಟ್ ಮಾಡಿದ್ರು. ಅದಲ್ಲದೆ ಚೈತ್ರ ಕುಂದಾಪುರ ಅವರು ಅವ್ರಿಗೆ ಎಷ್ಟು ಸಲ ಪಾಸ್ ಕೊಟ್ರು ಅಂದರೆ ಸುಮ್ಮನೆ ಕೆಲವೊಂದು ಸಲ ಪಾಸ್ ಕೊಟ್ಟರು ಅವರಿಗೆ. ಅದನ್ನೆಲ್ಲ ತಲೆ ಕೆಡಿಸ್ಕೊಂಡೆ ಅವರು. ಅಷ್ಟೇ ಅಲ್ಲದೆ ಭವ್ಯಗೌಡರು ಸಿಟ್ಟು ಬಂದು ತಮ್ಮ ಕೈಗಿರೋ ಬಳೆನೇ ಹೊಡ್ಕೊಂಡ್ಬಿಡ್ತಾರೆ, ಅಷ್ಟು ಬರೀ ಪಾಸ್ ಕೊಟ್ರು ಅಂತ ಹೇಳ್ಬೋದು. ಚೈತ್ರ ಕುಂದಾಪುರ ಅಂತೂ ಅವ್ರ ಟಾಸ್ಕ್ ಟೈಮ್ ಅವ್ರಿಗೆ ತುಂಬಾ ತೊಂದರೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಕಡೆ ಸೈಡ್ ನೋಡ್ರೆ ರಜತ್ ಅವರಿಗೆ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಕಣ್ಣು ಬಟ್ಟೆ ಇಲ್ಲ ಅಂದ್ರೂ ಅವ್ರಿಗೆ ಕನ್ಫ್ಯೂಸ್ ಆಗಿದೆ. ಅವರೇನು 3 ತಾಸು ಬಿಟ್ಟರು ಅವ್ರು ಅದನ್ನ ಮಾಡ್ತಿದ್ರು ಇಲ್ಲ ಅದು ಗೊತ್ತಿಲ್ಲ. ಆದರೆ trivikram ಅವರು ಅಂತ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಅದಕ್ಕೋಸ್ಕರ ಮಂಜು ಅವರು ಅವ್ರ ಮೇಲ್ಗಡೆ ಇದ್ದು thanks ಮಚ್ಚ ಅಂತ ಹೇಳಿ ನೀವು ನಿನ್ನೆ ನೋಡಿರ್ಬೋದು. ಇವರಿಬ್ಬರಲ್ಲಿ ಒಬ್ರಿಗಂತೂ ಉತ್ತಮ ಅಂತೂ ಹೋಗೇ ಹೋಗುತ್ತೆ. ಹೌದು, ಯಾಕಂದ್ರೆ ಧನರಾಜ್ ಅವ್ರು ತಮಗೆ ತಮ್ಮೇ ಉತ್ತಮ ಕೊಟ್ಕೊಂಡ್ರು ಏನು ತಪ್ಪಿಲ್ಲ, ಹಾಗೆ trivikram ಅವ್ರಿಗೆ ಕೊಟ್ಟರು ಏನು ತಪ್ಪಿಲ್ಲ. ಯಾಕಂದರೆ ಮೇನ್ ಕ್ಯಾಪ್ಟನ್ಸಿ ಟಾಸ್ಕ್ ಹೋಗೋಕ್ಕೆ ತ್ರಿವಿಕ್ರಮೇ ಒಂದು ಮೇನ್ ಕಾರಣ ಅಂತಲೇ ಹೇಳ್ಬೋದು. ಲಾಸ್ಟ್ ಟಾಸ್ಕ್ನ ಗೆಲ್ಸ್ಕೊಟ್ಟಿದ್ದು ಇವರೇ. ಈ ವಾರ ತುಂಬ trivikram ಅವ್ರದ್ದು ತುಂಬಾ ಚೆನ್ನಾಗೇ ಇತ್ತು ಈ ವಾರದ ಅವ್ರ ಆಟದ್ದಾಗಿರ್ಬೋದು, ಎಲ್ಲದಾಗಿರ್ಬೋದು. ಹಾಗೆ ಧನರಾಜ್ ಅವರು ಕೂಡ ಈ ವಾರ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಇವರಿಬ್ಬರಲ್ಲಿ ಯಾರಿಗಾದ್ರೂ ಉತ್ತಮ ಹೋದ್ರು ಅದು ಯಾರು ತಪ್ಪಲ್ಲ, ಇದು ಜನರ ಅಭಿಪ್ರಾಯ ಕೂಡ ಇದೇ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಕಿಚ್ಚನ ಚಪ್ಪಾಳೆ. ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೋಗುತ್ತಪ್ಪ ಅಂತಂದರೆ, ಈ ವಾರದ ಕಿಚ್ಚನ ಚಪ್ಪಾಳೆ ತ್ರಿವಿಕ್ರಮಿಗಾದ್ರೂ ಹೋಗ್ಬೋದು, ಇಲ್ಲಾಂದ್ರೆ ಧನರಾಜ್ಗಾದ್ರೂ ಹೋಗ್ಬೋದು. ಯಾಕಪ್ಪ ಅಂತಂದರೆ trivikram ಈ ವಾರ ತುಂಬಾ ಲವಲವಿಕೆಯಿಂದ ತುಂಬಾ ಚೆನ್ನಾಗಿದ್ರು ಅಂತಲೇ ಹೇಳ್ಬೋದು. ಮನೆಯಲ್ಲಿ ಖುಷಿ ವಾತಾವರಣ ಇತ್ತಂತ ಹೇಳ್ಬೋದು trivikram ಅವರಿಂದ. ಅಷ್ಟೇ ಅವ್ರು ನಿನ್ನೆ ಟಾಸ್ಕ್ನಲ್ಲಂತೂ ಆದರೂ ತುಂಬಾ ಅದ್ಭುತವಾಗಿ ಆಡಿದ್ರು ಅಂತೇಳಿ. ಅದು ಫೈನಲ್ಸ್ ಕ್ರೂಷಲ್ ಟೇಸ್ ಆಗಿತ್ತು ಇವರೆಲ್ಲ ಕ್ಯಾಪ್ಟನ್ಸಿ ಹೋಗಕ್ಕೆ. ಆ
ಟಾಸ್ಕ್ನ ಗೆಲ್ಸ್ಕೊಡ್ತಾರೆ. ಅಷ್ಟೇ ಆದರೆ ಒಂದು ನೆಗೆಟಿವ್ ಏನಂದರೆ, ಇವರು ಈ ವಾರ ಒಂದು ಸ್ವಲ್ಪ ಮ್ಯೂಟ್ ಆಗೋದೇನೋ ಮಾತಾಡಿದ್ರಂತ ಎಲ್ಲ ಕಡೆ ಸುದ್ದಿ ಆಡ್ತಿದೆ. ಅದ್ರ ಬಗ್ಗೆ ನೋಡಿದರೆ ಇವ್ರು ಕಿಚ್ಚನ ಚಪ್ಪಾಳೆ ಸ್ವಲ್ಪ ತಪ್ಪೋಗ್ಬೋದು ಅಂತ ಅನಿಸುತ್ತೆ. ನೆಕ್ಸ್ಟ್ ಬಂದು ಧನರಾಜ್ ಅವರಿಗೆ. ಇವರ ಕಿಚ್ಚನ ಚಪ್ಪಾಳೆ ಧನರಾಜಿಗೆ ಹೋಗ್ಬೋದು. ಯಾಕಪ್ಪ ಅಂತಂದರೆ ಇವರು ಅವ್ರ ಮನೇಲಿ ಆಗಿರ್ಬೋದು, ಅವ್ರು ತಮಾಷೆ ಮಾಡಿದ್ದಕ್ಕೆ ಆಗಿರ್ಬೋದು, ಮನೆಯನ್ನೆಲ್ಲ ಒಳ್ಳೆ ವಾತಾವರಣ ಇಟ್ಟಿದ್ರು ಅಂತ ಹೇಳ್ಬೋದು. ಇವರು ಹನುಮಂತವ್ರು ಸೇರಿ ಅಲ್ಲಿ ಅಷ್ಟೆಲ್ಲ ಟಾಸ್ಕ್ಗಳು ಕೂಡ ಚೆನ್ನಾಗಿ ಆಡಿದ್ದಾರೆ. ಇವರ ಕಿಚ್ಚನ ಚಪ್ಪಾಳೆ ಧನರಾಜಿಗೆ ಹೋಗ್ಬೋದು. ನಿಮಗೆ ಕಿಚ್ಚನ ಚಪ್ಪಾಳೆ ಯಾರಿಗೆ ಹೋಗಬೇಕಿತ್ತು, ಹಾಗೆ ಉತ್ತಮ ಯಾರಿಗೆ ಕೊಡಬೇಕಿತ್ತು, ಹಾಗೆ ಕಳಪೆ ಶೋಭರ್ ಕಳಪೆ ತೊಗೊಂಡಿದ್ದು ಎಷ್ಟು ಮಟ್ಟಿಗೆ ಸರಿ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.